ಎರಡನೇ ವರ್ಷದ ಮಂಗಳೂರು ನಮ್ಮ ಕಂಬಳದ ಕ್ಯಾಪ್ಟನ್ ಬ್ರಿಜೇಶ್ ಚೌಡ್ರ ನೇತೃತ್ವದ ತಂಡ ಸುರುಕಾದೆ ಕರೆಕ್ಟ್ ಜತ್ತಂದಿಲ್ಲರೇ ನಗಲೆ ಬಲ್ಲವಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ ದರ್ಲೆಗೆ ರಾಮಕರೆ ಕೊಳಕೆ ಇರುವತ್ತರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ ಎರಡನೇ ನಂಬರ್ ದರ್ಲೆಗೆ ಲಕ್ಷ್ಮಣಕರೆ ರಾಮಕರತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲೆ ಗಿಡ ಬೇರೆ ಬಂಬ್ರಾಣ ಬೈಲು ಒಂದಿತ್ ಶೆಟ್ರೆ ಲಕ್ಷ್ಮಣ ಕರತ ಕೊಳಕಿರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ ನೆರಳೆ ಗಿಡ ಬೇರೆ ಕಕ್ಕೆಬದ ಪೆರಿಂಗಾಲ್ ಕೃತಿಕ್ ಗೌಡರೆ. ಕಂಬಳ ಕ್ಷೇತ್ರದ ಸಾಧನೆ ಮಲ್ತನಂಚಿನ ಎರಡು ಜನ ಮಹಾನ್ ವ್ಯಕ್ತಿಲವು. ನಂದಳಿಕೆ ಶ್ರೀಕಾಂತ ಭಟ್ರ ಒಂದಿನ ನಂಬರ್ ದರ್ಲೆಗೆ ರಾಮಕರೆ ಲಕ್ಷ್ಮಣ ಕರೆ ಕೊಳಕಿ ಇರುವತ್ತರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ರಡ್ಡನ್ ನಂಬರ್ ದರ್ಲೆಗೆ ಬಂಬ್ರಾಣ ಬೈಲು ಒಂದಿತ್ ಶೆಟ್ರ ನಂದಳಿಕೆ ಶ್ರೀಕಾಂತ ಭಟ್ರ ಭುಜನ ನಂಬರ್ ದರ್ಲೆ ಗಿಡ ಬೇರೆ ಕಕ್ಕೆಬದ ಪೆರಿಂಗಾಲ್ ಕೃತಿಕ್ ಗೌಡರೆ ಕೊಳಕಿ ಇರುವತ್ತರ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ರಡ್ಡನೇ ನಂಬರ್ ದರ್ಲೆ ಗಿಡ ಬೇರೆ. ಫೈನಲ್ ಹಂತದ ಖುಷಿ ಬೇತೆ. ಫೈನಲ್ ಹಂತದ ಕರಕಿ ಜಪ್ಪನಾಗ ಆ ಓಕುಳಿ ಆಟದ ನೆನಪು ನಂಗೆ ನೆನಪಾವುಂಡು. ಆ ಕರೆ ತಗಲಿ ಈ ಕರೆ ತಗಲಿ ಈ ಕರೆ ತಗಲಿ ಆ ಕರೆ ತಗಲಿ ಕೆಸರ ನೀರನ್ನು ಚಿಮ್ಮಿಸಬದು ಸ್ನೇಹಿತರ ಲೆಕ್ಕ ಭಾಗವಹಿಸವನಂಚಿನ ಫೈನಲ್ the ಸ್ಪರ್ಧದ ಹಂತ ನಮ್ಮಲ್ಲ. ಆ ಕೆಸರದ ನೀರು ರಟ್ಟಣನೆ ಅಂಗಿ ಚಂಡ ಅಣ್ಣನೆ ಚಂಡಿ ಅಣ್ಣನೆ ಒಂಜಿ ಖುಷಿ ಬೇತೆ. ಕೊಳಕೆದ ಇರ್ಲು ಅಪ್ಪು ಬೊಕ್ಕ ರಾಜೆ, ನಂದಳಿಕೆದ ಶ್ರೀಕಾಂತ ಭಟ್ರನ ಇರ್ಲು ಮೋಡೆ ಬೊಕ್ಕ ಕಾಟಿ, ಮೂಡು ಕೋಡಿ ಕಾಟಿಲ ನಂದಳಿಕೆದ ಮೋಡೆಲ ನಂದಳಿಕೆ ಶ್ರೀಕಾಂತ ಭಟ್ರನಿರ್ಲು ಕೊಳಕೆದ ಅಪ್ಪು ರಾಜೆ ಕೊಳಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ರಡ್ಡೆ ನಂಬರ್ ದಿರ್ಲು. ಬಲದೆಯಲ್ಲಿ ಭಾಗ ಭಾಗವಹಿಸಾಯಿನ ಇರುವತ್ತ ಮೂರು ಜೊತೆರ್ಲೆಡೆ ಫೈನಲ್ the ಸ್ಪರ್ಧೆ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನಿರ್ಲಿಗೆ ಲಕ್ಷ್ಮಣಕರೆ ರಾಮಕರೆ ಎಂಬತ್ತು ಬಡಗ ಬೆಟ್ಟ ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಹದಿನೈದು ನಂಬರ್ ದಿರ್ಲಿಕ್ಕೆ ಲಕ್ಷ್ಮಣ ಕರೆತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ಎರ್ಲಗಿಡ ಬೇರೆ ಬಜಗೌಡಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರಿ ರಾಮಕರತ ಎಂಬತ್ತು ಬಡಗ ಬಿಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಹದಿನೈದು ನಂಬರ್ದಲ್ಲಿ ಗಿಡ ಬೇರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ ಲಕ್ಷ್ಮಣ ಕರೆತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ನೇರ್ಲು ಅಪ್ಪು ಬೊಕ್ಕ ಚಿನ್ನು ರಾಮಕರತ ಎಂಬತ್ತು ಬಡಗ ಬಿಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ನೇರ್ಲು ಸಂತು ಬೊಕ್ಕ ಪಾಂಚೆ.
ಅಪ್ಪು ಬೊಕ್ಕ ಚಿನ್ನು ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನಿರ್ಲು. ಸಂತು ಬೊಕ್ಕ ಪಾಂಚಿ ಎಂಬತ್ತು ಬಡಗಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಅಡ್ಡನೆ ನಂಬರ್ದಿರ್ಲು. ಎರ್ಲೆಗಿಲೊಂಜಿ ಪುದರ್ದಿ ಇದು ಎರ್ಲೆಲ್ಲೊಂಜಿ ಮೋಕೆಡ್ ಪ್ರೀತಿ ಸೋನಂಚಿನ ತುಳುನಾಡ ಬಂದುಲ್ಲ ಅಪ್ರತಿಮ ಸಾಹಸ ಕ್ರೀಡೆ, ಅಪ್ರತಿಮ ಭಾರಿ ಪೊರ್ಲುದ ಒಂಜಿ ಮನೋರಂಜನೆ ಕೊರ್ಪುನ ಕ್ರೀಡೆ. ಭಾಗವಹಿಸೇನಿ ಎರ್ಮಜ ತೆರ್ಲಿಡೆ ಫೈನಲ್ ಪ್ರವೇಶ ಮಲ್ದೆರೆ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ರಂಗ ವೃಂದ ಮಂಗಳೂರು ಎ, ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರು ಬಿ. ಎ ಬಕ್ಕ ಬಿ ಇರ್ಲು ಅಡಬಲಾಯದ ವಿಭಾಗದ ಫೈನಲ್ ಪ್ರವೇಶ ಮಲ್ದ ಕರೆಕ್ಟ್ ಜತ್ತೊಂದಲ್ಲರೆ ರಾಮಕರೆ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರು ಎ ತಂಡದ ಎರ್ಲೆಗೆ, ಲಕ್ಷ್ಮಣಕರೆ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರು ಬಿ ವಿಭಾಗಕ್ಕೆ. ರಾಮಕರ್ತ ಅಡಬಲಾಯ್ದಿರ್ಲು ಕರುಣೆ ಬೊಕ ಬಾಬು, ಲಕ್ಷ್ಮಣಕರ್ತ ಅಡಬಲಾಯ್ದಿರ್ಲು ಮುನ್ನೆ ಬೊಕ ಬೊಲ್ಲೆ. ರಡ್ಡು ಜೊತೆ ಇರ್ಲಿನ ಗಿಡಪನರ್ಲ ಭಟ್ಕಳ ಹರೀಶರೇ. ಫೈನಲ್ಗೆ ಎ ಬಿ ಬರ್ನ ಅಪರೂಪದ ಸಂದರ್ಭಡುಲ್ಲರು. ಹಲವಾರು ವರ್ಷ ಎ ಬಿ ಬಹುಮಾನ ಪಡೆದನಾಗಲಿರು. ಇಂಚಪದ ದಿನಟ್ಟು ಎ ಬಿ ಬಹುಮಾನ ಪಡೆದ ಈ ವರ್ಷ ಕರುಣ ವರ್ಷ ಎ ಬಿ ಬಹುಮಾನ ಪಡೆಯನ ಪ್ರಥಮದ ದಿನ ನಮ್ಮ ಎನ್ನುವ ನಾರಾವಿ ಯುವರಾಜ್ ಜೈನರ್ನ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರು ಎ, ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದ ಮಂಗಳೂರು ಬಿ. ನಾಯರ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರ್ನಿರ್ಲಿಕ್ಕೆ ಲಕ್ಷ್ಮಣಕರೆ, ರಾಮಕರೆ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲಿಗೆ. ರಾಮಕರ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲಿಗೆ ಗಿಡ ಬೇರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಲಕ್ಷ್ಮಣ ಕರ್ತ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರ್ನಿರ್ಲಿಗೆ ಗಿಡ ಬೇರೆ ಕಕ್ಕೆಬದವ್ ಪೆರಂಗಾಲ್ ಕೃತಿಕ್ ಗೌಡರೆ.
ಬಿಡ್ತಾರೆ.
ಅಲ್ಲವೇ ರಾಮಕರ ನನ್ನಲ್ಲಿಗೆ ಶ್ರೀಕಾಂತ ಭಟ್ರನಿರ್ಲಿಗೆ ಲಕ್ಷ್ಮಣ ಕರೆ ಕೊಳಕಿರುವ ತುರ್ದೊಳ್ಳಿ. ರಾಮಕರತ್ತ ರಾಮಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದೇ ನಂಬರ್ ದರ್ಲಿಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡಬತ್ತನ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ನಲಿಗೆ ಎರಡನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡಕರೆ ಕಮಲಕೂಟ.
ರಡ್ಡನೇ ಬಹುಮಾನ ಹನ್ನೊಂದು ಎಪ್ಪತ್ತ ಆರು ಹನ್ನೆರಡು ಸೊನ್ನೆ ಆರು. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಏನಾರೆ ಬಂಬಾನ ಬೈಲು ಒಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಕೊಳಕೇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾರ ಗಿಡ ಏನಾರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರ್.
ನಾರವೇ ಯುವರಾಜ್ ಜೈನ್ ಕಂಬಳಾಭಿಮಾನಿ ವಕೀಲರ ವೃಂದ ಮಂಗಳೂರು ತಕ್ಕಲ ರಡ ನಂಬರ್ದಲ್ಲೋ.
ಅಡಬಲಾಯಿನ ವಿಭಾಗಡೆ ಇನಿತ ಕೂಟದ ಎರಡನೇ ಬಹುಮಾನ ಪಡೆಯಿನ ಲಕ್ಷ್ಮಣ ಕರಡ್ ಬರಂದುಪ್ಪನ ನಾರಾಬಿ ಯುವರಾಜ್ ಜೈನರನ ಅಭಿಮಾನಿ ವಕೀಲರ ವೃಂದ ಮಂಗಳೂರದ ಎರಡನೇ ನಂಬರ್ ದರ್ಲೆಗೆ. ಎರಡನೇ ಬಹುಮಾನ ಪಡೆಯಿನ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದದ ಎರಡನೇ ನಂಬರ್ ಗಿಡ ಏನಾರೆ ಭಟ್ಕಳ ಹರೀಶರ್. ಚಪ್ಪಾಳೆ ತಟ್ಲೇನ ರಡ್ಡು ಜೊತೆ ಫೈನಲ್ ಬಹುಮಾನ ಪಡಿತೇನೆ. ಹದಿನಾಲ್ಕು ಎಂಬತ್ತೈದು.
ಮಾಳಕಲ್ಲೇರಿ ಭರತ್ ಶೆಟ್ಟರ್ ನೆರ್ಲು ಭರತ್ ಶರತ್ ಶೆಟ್ಟರ್ ನೆರ್ಲು ಲಕ್ಷ್ಮಣ ಕರೆಟ್. ಎಂಬತ್ತು ಬಡಗ ಬಿಟ್ಟು ಕಲ್ಲ ಪಾಪ ಶ್ರೀಕಾ ಸಂದೀಪ್ ಶೆಟ್ಟರ್ನ ರಡ ನಂಬರ್ದಲ್ಲೂ ರಾಮ ಕರೆಟ್.
ಅಲ್ಲೇ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ಲಕ್ಷ್ಮಣ ಕರೆಕ್ಟ್.
ಪೋರ್ತಾರೆ.
ಎಂಬತ್ತು ಬಡಗ ಬಿಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ ದರ್ಲು ರಾಮ ಕರೆಕ್ಟ್. ಬಲ್ಲದ ಎಲ್ಲರನ್ನ ಫೈನಲ್ ಸಾಲೆ ಲಕ್ಷ್ಮಣ ಕರುತ್ತ ಲಕ್ಷ್ಮಣ ಕರುತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನೆರ್ಲಿಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ಎಪ್ಪತ್ತೆರಡು ಹನ್ನೊಂದು ತೊಂಬತ್ತು. ರಾಮಕರಟ ಬತ್ತನ ಎಂಬತ್ತು ಬಡಗ ಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಿರ್ಲಿಕ್ಕೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಎರಡನೇ ಬಹುಮಾನ. ಐದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನ ಎರ್ಲೆಗಿಡೈನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಎರಡನೇ ಬಹುಮಾನದ ಎಂಬತ್ತು ಬಡಗ ಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಬೈಂದೂರು ವಿಶ್ವನಾಥ್ ದೇವಾಡಿಗೆರೆ. ಚಪ್ಪಾಳೆ ತಟ್ರ ಮದತ್ತು ಬೋಧಿತರ ಕೂಡ ನೆನಪು ಮಾಡ್ತಾನಾತೆ ಬೊಟ್ಟು ಮನ್ಯಾತ್.
ಉಂತಲೆ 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 ಬರ್ತಾರೆ.
ಅಲೇ ರಾಮಕರೆ ಎರ್ಮಾಳ್ ಬುಚ್ಚಟ್ಟಿ ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟರ ಒಂಜಿ ನಂಬರ್ ದರ್ಲೆಗೆ. ಲಕ್ಷ್ಮಣ ಕರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ ಒಂಜಿ ನಂಬರ್ ದರ್ಲೆಗೆ. ನಾವರ್ದ ಎಲ್ಲರ ಫೈನಲ್ ಸಾಲೆ. ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ್ತ ಎರ್ಮಾಳ್ ಬುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ ಒಂಜಿ ನಂಬರ್ ದರ್ಲೆಗೆ. ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡ್ಬತ್ತಿನ ಮುನಿಯಾಲ್ ಉದಯಕುಮಾರ್ ಶೆಟ್ಟರ ಒಂದನೇ ನಂಬರ್ ದರ್ಲೆಗೆ. ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ಎರಡನೇ ಬಹುಮಾನ. ಏನು ತಾಗಿನ ಸ್ವರೂಪ್ ತಾಗಿನ ಹನ್ನೊಂದು ಎಂಬತ್ತು ಹನ್ನೆರಡು ನಲವತ್ತಾರು. ಒಂದನೇ ಬಹುಮಾನದ ಎರ್ಮಾಳ ಬುಚ್ಚಟ್ಟು ವೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಎರ್ಲಿನ ಗಿಡಪ್ಪನಾರು ಪಟ್ಟೆ ಗುರುಚರಣ್. ಎರಡನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ ಗಿಡಪ್ಪನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು.
ಅಡಗೆ ಅಡಗೆ ಉಂಟು ಅಡಗೆ ಉಂಟು ಅಡಗುಂತೊಡು ಅಡಗುಂತೊಡು ಆಲೆ ಬರ್ತಾರೆ.
ಅಲೇ ಲಕ್ಷ್ಮಣ ಕರೆ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರಿಗೆ, ರಾಮಕರೆ ಬೋಲದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ನಾಯರ ಮಲ್ಲರ್ನ ಫೈನಲ್ ಸಾಲೆ. ರಾಮ ಕರೆತ್ತ ರಾಮ ಕರೆತ್ತ ಬೋಲದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ. ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಐವತ್ತ ಮೂರು ಹನ್ನೊಂದು ಐವತ್ತ ಒಂಬತ್ತು. ಲಕ್ಷ್ಮಣ ಗರಡ್ ಬತ್ತನ ಮಂಗಳೂರು ಬಜಾಲ್ ಶೈಲೇಶ್ವರನಲ್ಲಿಗೆ. ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಬೋಲದ ಗೊತ್ತು ಸತೀಶ್ ಶೆಟ್ಟರ್ ಹದಿನೈದು ನಂಬರ್ದಲ್ಲಿ ಗಿಡ ಇದ್ದಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಎರಡನೇ ಬಹುಮಾನದ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರ್ನಲ್ಲಿ ಗಿಡ ಇದ್ದಾರೆ ಕಕ್ಕೆಬದವು ಪೆರಂಗಾಲ್ ಕೃತಿಕ್ ಗೌಡರು. ಗೇಂದಿನ ಎರಡನೇ ಯಜಮಾನರಾಗಲಿ ಅಭಿನಂದನೆಗಳು. ಐದು ನಿಮಿಷದಲ್ಲಿ ನಿಮಗೆ ವೇದಿಕೆಗೆ ಬರ್ತದೆ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಪಾಲ್ಪಡೆಯವರು.